ನಮಸ್ತೆ ಮಾತೃಭೂಮಿ. ಪ್ರೀತಿಯ ವೀಕ್ಷಕರಿಗೆ ಆಯುರ್ ಪಾಂಚಜನ್ಯದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಅನೇಕ ಪ್ರಯೋಜನಗಳ ಆಗರ ಈ ಖರ್ಜೂರ. ಫಿಯೋನಿಕ್ಸ್ ಡ್ಯಾಕ್ಟಿಲಿಫೆರಾ ಪ್ರಪಂಚದ ಅತ್ಯಂತ ಹಳೆಯ ಹಣ್ಣುಗಳಲ್ಲಿ ಒಂದಾಗಿದೆ. ಇದು ಅರಕೇಸಿಯೆ ಕುಟುಂಬಕ್ಕೆ ಸೇರಿದ್ದು, ಇದರ ಮೂಲ ಸ್ಥಾನವನ್ನು ಮೆಸೊಪಟೋಮಿಯಾ, ಈಗಿನ ಇರಾಕ್ ಪ್ರದೇಶ ಮತ್ತು ಪರ್ಷಿಯನ್ ಗಲ್ಫ್ ಭಾಗ ಎಂದು ನಂಬಲಾಗಿದೆ. ಸುಮಾರು 4000ದಿಂದ 6000 ವರ್ಷಗಳ ಹಿಂದೆ ಖರ್ಜೂರವನ್ನು ಬೆಳೆಸಲಾಗುತ್ತಿತ್ತು. ಜೊತೆಗೆ ಈಜಿಪ್ಟ್ ಹಾಗೂ ಸಿಂಧೂ ನದಿ ಕಣಿವೆ ನಾಗರಿಕತೆಯಲ್ಲಿಯೂ ಇದರ ಸಾಕ್ಷ್ಯ ಸಿಕ್ಕಿದೆ. ಖರ್ಜೂರವು ಭಾರತದ ಮೂಲ ಹಣ್ಣಲ್ಲ, ಆದರೆ ವ್ಯಾಪಾರ ಹಾಗೂ ಸಂಸ್ಕೃತಿ ವಿನಿಮಯದ ಮೂಲಕ ಆಗಮಿಸಿ ಭಾರತೀಯರ ನೆಚ್ಚಿನ ಹಣ್ಣಾಗಿದೆ. ಸಂಸ್ಕೃತದ ಆಯುರ್ವೇದ ಗ್ರಂಥಗಳಲ್ಲಿ ಖರ್ಜೂರ ಎಂಬ ಹೆಸರಿನಲ್ಲಿ ಇದನ್ನು ಉಲ್ಲೇಖಿಸಲಾಗಿದ್ದು, ಇದರ ಸಂಪೂರ್ಣ ವಿವರಣೆಯನ್ನು ಪುರಾತನ ಗ್ರಂಥಗಳಲ್ಲಿ ಕಾಣಬಹುದು. ಭಾರತಕ್ಕೆ UAE, United Arab Emirates ಅತಿ ಹೆಚ್ಚು ಖರ್ಜೂರವನ್ನು ಕಳಿಸುವಂತಹ ದೇಶವಾಗಿದೆ. ಎರಡನೆಯ ಸ್ಥಾನದಲ್ಲಿ ಇರಾನ್ ಇದೆ. ಡೆಸರ್ಟ್ ಬ್ರೆಡ್ ಎಂದೇ ಪ್ರಖ್ಯಾತಿ ಈ ಖರ್ಜೂರ. ಖರ್ಜೂರವು ಅತಿ ಹೆಚ್ಚು ಮರಳು ಪ್ರದೇಶಗಳಲ್ಲಿ ಬೆಳೆಯುವುದರಿಂದ ಅಲ್ಲಿನ ಜನರ ಪ್ರಮುಖ ಆಹಾರ ಕೂಡ ಆಗಿದೆ. 100 ಗ್ರಾಂ ಖರ್ಜೂರದಲ್ಲಿ ಸುಮಾರು 277 ಕ್ಯಾಲರೀಸ್ ಇರುತ್ತದೆ. ನೈಸರ್ಗಿಕ ಗ್ಲೂಕೋಸ್, ಫ್ರಕ್ಟೋಸ್ ಮತ್ತು ಸುಕ್ರೋಸ್ ಇರುವುದರಿಂದ ಇದು ತಕ್ಷಣ ಶಕ್ತಿ ನೀಡಲು ಸಹಕಾರಿ. ಇನ್ನು ಡೇಟ್ ಪಾಮ್ ಮರವು 100 ವರ್ಷಕ್ಕಿಂತ ಹೆಚ್ಚು ಕಾಲ ಜೀವಿಸುತ್ತದೆ. ಒಂದು ಮರವು ವರ್ಷಕ್ಕೆ 100 ಕೆಜಿ ಹಣ್ಣು ಕೊಡುವ ಸಾಮರ್ಥ್ಯ ಹೊಂದಿರುತ್ತದೆ. ಅಂತರಿಕ್ಷದಲ್ಲೂ ಖರ್ಜೂರದ ಘಮಲು. ನಾಸಾ ಮತ್ತು ಇತರ ಸ್ಪೇಸ್ ಏಜೆನ್ಸಿಗಳು ಖರ್ಜೂರವನ್ನು ಅಂತರಿಕ್ಷ ಯಾತ್ರಿಗಳಿಗೆ ಆಹಾರವಾಗಿ ಬಳಸುತ್ತವೆ. ಏಕೆಂದರೆ ಅದು ಸಣ್ಣ ಪ್ರಮಾಣದಲ್ಲಿ ಹೆಚ್ಚಿನ ಶಕ್ತಿಯನ್ನು ನೀಡಿ ಇನ್ಸ್ಟೆಂಟ್ ಎನರ್ಜಿ ಬೂಸ್ಟರ್ ಆಗಿ ಕಾರ್ಯನಿರ್ವಹಿಸುತ್ತದೆ. ಭಾರತದಲ್ಲಿ ಹೆಚ್ಚಿನ ಖರ್ಜೂರವನ್ನು ಆಮದು ಮಾಡಲಾಗುತ್ತದೆ. ಆದರೆ ಗುಜರಾತ್ನ ಕಚ್ ಪ್ರದೇಶ ಮುಖ್ಯ ಉತ್ಪಾದನಾ ಕೇಂದ್ರವಾಗಿ ಹೊರಹೊಮ್ಮಿದೆ. ಖರ್ಜೂರವು ಫ್ರಕ್ಟೋಸ್, ಕಾರ್ಬೋಹೈಡ್ರೇಟ್, ಡಯಟರಿ ಫೈಬರ್ ಜೊತೆಗೆ ಪೊಟ್ಯಾಷಿಯಂ, ಮೆಗ್ನೀಷಿಯಂ, ಕಬ್ಬಿಣ, ಕ್ಯಾಲ್ಸಿಯಂ, ಫಾಸ್ಫರಸ್, ಬಿ ಕಾಂಪ್ಲೆಕ್ಸ್ಗಳಾದ vitamin B1, B2, B6, vitamin A, beta carotene, vitamin K ಹೀಗೆ ತನ್ನೊಡಲಿನಲ್ಲಿ ಖಜಾನೆಯನ್ನೇ ಹೊಂದಿದೆ. ಇನ್ನು ಇದರ ಗ್ಲೈಸಿಮಿಕ್ ಇಂಡೆಕ್ಸ್ ಮಧ್ಯಮಗತಿಯಲ್ಲಿದ್ದು, ಇದು ಶರೀರಕ್ಕೆ ನಿಧಾನವಾಗಿ ನಿರಂತರವಾಗಿ ಎನರ್ಜಿ ನೀಡುತ್ತದೆ. ಆಂಟಿ ಆಕ್ಸಿಡೆಂಟ್ಗಳ ಭಂಡಾರ ಈ ಖರ್ಜೂರ. ಹೌದು ವೀಕ್ಷಕರೇ, ಅತಿ ಹೆಚ್ಚು ಆಂಟಿ ಆಕ್ಸಿಡೆಂಟ್ಗಳನ್ನು ಇದು ಹೊಂದಿರುವುದರಿಂದ ಚರ್ಮ, ಕೂದಲುಗಳ ಜೊತೆಗೆ ಹೃದಯವನ್ನು ಕೂಡ ರಕ್ಷಿಸುತ್ತದೆ. ಸಂಶೋಧನೆಗಳು ಹೇಳುವಂತೆ ಖರ್ಜೂರ ಸೇವನೆ ಸ್ಮರಣಶಕ್ತಿ, ನರಕೋಶಗಳ ಆರೋಗ್ಯದ ಮೇಲೆ ಉತ್ತಮ ಪರಿಣಾಮವನ್ನು ಬೀರಿ ಬ್ರೇನ್ ಹೆಲ್ತ್ ಟಾನಿಕ್ ಎನಿಸಿದೆ. ಬೀಟಾ ಅಮಿಲಾಯ್ಡ್ ಪ್ರೋಟೀನ್ ಸಂಗ್ರಹವನ್ನು ಕಡಿಮೆ ಮಾಡುವುದರಿಂದ ಅಲ್ಝೈಮರ್ಸ್ ಅಂತಹ ನರರೋಗಗಳ ನಿರೋಧಕ ಈ ಖರ್ಜೂರ. ಹೆಚ್ಚಿನ ನಾರಿನಂಶ ಫೈಬರ್ ಇರುವುದರಿಂದ ಮಲಬದ್ಧತೆ ನಿವಾರಣೆ ಮಾಡಿ ಜೀರ್ಣಕ್ರಿಯೆಗೆ ಸಹಕಾರಿಯಾಗುತ್ತದೆ. ಪ್ರೋಬಯಾಟಿಕ್ ಕ್ರಿಯೆಯಿಂದ ಇಂಟೆಸ್ಟೈನ್ ಅಲ್ಲಿ ಒಳ್ಳೆಯ ಬ್ಯಾಕ್ಟೀರಿಯಾಗಳನ್ನು ಹೆಚ್ಚಿಸುತ್ತದೆ. ಕ್ಯಾಲ್ಸಿಯಂ, ಫಾಸ್ಫರಸ್, ಮೆಗ್ನೀಷಿಯಂ, ಪೊಟ್ಯಾಷಿಯಂ ಇರುವುದರಿಂದ ಮೂಳೆಗಳ ಬಲವರ್ಧನೆ ಮಾಡುತ್ತದೆ. ಆಸ್ಟಿಯೋಪೋರೋಸಿಸ್ ತಡೆಗಟ್ಟಲು ಖರ್ಜೂರ ಅತ್ಯಂತ ಸಹಾಯಕ. ಇನ್ನು ಖರ್ಜೂರವು ಅತಿ ಹೆಚ್ಚು ಪ್ರಮಾಣದ ಕಬ್ಬಿಣದ ಅಂಶವನ್ನು ಹೊಂದಿದ್ದು ಐರನ್ ಡಿಫಿಷಿಯನ್ಸಿ ಅನಿಮಿಯಾಗೆ ಉತ್ತಮ ಪರಿಹಾರ ಎಂದಿದೆ ಆಯುರ್ವೇದ. ಇನ್ನು ಆಯುರ್ವೇದದ ನಿಘಂಟುಗಳಾದ ಭಾವಪ್ರಕಾಶ ನಿಘಂಟು, ರಾಜ ನಿಘಂಟು ಮತ್ತು ದ್ರವ್ಯಗುಣ ವಿಜ್ಞಾನಗಳಲ್ಲಿ ಖರ್ಜೂರ ಫಲವನ್ನು ಮಧುರ, ಶೀತ, ಗುರು, ಸ್ನಿಗ್ಧ, ಬಲ್ಯ ಎಂದು ವಿವರಿಸಲಾಗಿದೆ. ಇದು ವಾತ ಪಿತ್ತ ದೋಷಗಳನ್ನು ಕಡಿಮೆ ಮಾಡುತ್ತದೆ ಮತ್ತು ವೃಷ್ಯ, ರಸಾಯನ, ತೃಷ್ಣಹರ ಹೀಗೆ ಹತ್ತು ಹಲವು ಕ್ರಿಯೆಗಳಲ್ಲಿ ಉಪಕಾರಿ ಕೂಡ. ಅನೇಕ ಆಯುರ್ವೇದ ಔಷಧಗಳಾದ ಖರ್ಜೂರ ಮಂತ, ಖರ್ಜೂರ ಲೇಹ, ಖರ್ಜೂರ ಪಾಕ, ಬಲಾರಿಷ್ಟಗಳಲ್ಲಿ ಇದರ ಬಳಕೆಯನ್ನು ನಾವು ಕಾಣಬಹುದು. ಹೀಗೆ ತನ್ನ ಅಪ್ರತಿಮ ಉಪಯೋಗದಿಂದ ಖರ್ಜೂರ ಎಲ್ಲರ ಜೀವನದ ಅವಿಭಾಜ್ಯ ಅಂಗವಾಗಿದೆ. ಇಂತಹ ಹಣ್ಣಿನ ಸರಿ ಪ್ರಮಾಣದ ಬಳಕೆಯೊಂದಿಗೆ ಇದರ ಉಪಯೋಗವನ್ನ ನಾವು ನೀವೆಲ್ಲರೂ ಪಡೆಯೋಣ ಅಂತ ತಿಳಿಸ್ತಾ ಈ ಸಂಚಿಕೆಯನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಇದಾಗಿತ್ತು ಮಿತ್ರರೇ ಈ ಹೊತ್ತಿನ ವಿಶೇಷ. ಮುಂದಿನ ಸಂಚಿಕೆಗಳಲ್ಲಿ ಆಯುರ್ವೇದದ ಮತ್ತಷ್ಟು ಆಸಕ್ತಿಕರ ಸಂಗತಿಗಳನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸಲಿದ್ದೇವೆ. ಅಲ್ಲಿವರೆಗೆ ಧನ್ಯವಾದ. ಜೈ ಹಿಂದ್, ಜೈ ಆಯುರ್ವೇದ, ಜೈ ಕರ್ನಾಟಕ ಮಾತೆ.